Hello ಎಲ್ಲರಿಗೂ ನಮಸ್ಕಾರ, welcome back to my video.
ಇವತ್ತು ನಾವು ನಮ್ಮ ಊರಿಗೆ ಹೊರಟಿದ್ದೀವಿ, ನಮ್ಮ ಅಮ್ಮನ ಮನೆಗೆ. ಸೊ ಚಿಕ್ಕಮಂಗ್ಳೂರಲ್ಲಿ ತುಂಬ ಅಂದರೆ ತುಂಬ ಮಳೆ ಬರ್ತಾ ಇತ್ತು,
ಜೋರು ಮಳೆ, ತುಂಬಾ ಚಳಿ. ಸೊ ಸ್ವಲ್ಪ ದಿನ ಅಮ್ಮನ ಮನೇಲಿ ಇರೋಣ ಅಂತ ಹೇಳ್ಬಿಟ್ಟು ಅಮ್ಮನ ಮನೆಗೆ ಹೊರಟಿದ್ದು. ಚಿಕ್ಕಮಂಗ್ಳೂರಿಗೆ ಬಂದ್ವಿ. ಬಂದ ತಕ್ಷಣವೇ ಬಸ್ ರೆಡಿ ಇತ್ತು. ಬಸ್ ಹತ್ಕೊಂಡು ಊರ ಕಡೆ ಹೊರಟಿದ್ದು. ಐದತ್ತು ನಿಮಿಷ ಬಿಟ್ಟು ಬಸ್ ಕೂಡ ಹೊರಡ್ತು. ಅಂತೂ ಊರು ಬಂತು. ಊರಿಗೆ ಬರೋದ್ರೊಳಗೆ ಸಂಜೆ ಆಗೋಗ್ಬಿಟ್ಟಿತ್ತು. ನನ್ನ ತಮ್ಮ ಬಂದು ನಮ್ಮ ಲಗೇಜೆಲ್ಲ ಇಸ್ಕೊಂಡು ಮನೆ ಕರ್ಕೊಂಡು ಹೊರಟ. ಅಮ್ಮನ ಮನೆಗೆ ಬಂದಾಯಿತು. ಮನೆಯಿಂದ ಅಮ್ಮ ಒಳ್ಳೊಳ್ಳೆ ಹೂವಿನ ಗಿಡ, ತರಕಾರಿ ಎಲ್ಲನೂ ಹಾಕಿತ್ತು. ಇದು ನೋಡಿ ತುಪ್ಪದ ಹೀರೆಕಾಯಿ ಅಂತ ಹೇಳಿ. ರಾತ್ರಿ ಊಟಕ್ಕೆ ಚಪಾತಿ ಪಲ್ಯ ಮಾಡೋಣ ಅಂತ ಹೇಳಿ ಹೀರೆಕಾಯಿನೆಲ್ಲ ಕಟ್ ಮಾಡ್ತಾ ಇದ್ವಿ. ಸೊ ಒಂದು ಹೀರೆಕಾಯಿ ಮಾತ್ರ ತುಂಬಾ ಮೇಲಿತ್ತು. ನನ್ನ ತಂಗಿ ಅಲ್ಲೇ ಹತ್ಬಿಟ್ಟು ಹೀರೆಕಾಯಿನೆಲ್ಲ ಕುಯ್ದ್ಲು. ರಾತ್ರಿ ಊಟಕ್ಕೆ ಅಡುಗೆ ಎಲ್ಲ ಮಾಡಿ ಸಿಟಿ ಕಡೆ ಹೊರಟಿದ್ದು. ಇನ್ನೇನು ಸುಮ್ಮನೆ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದು.
ಫ್ಯಾನು ಮೇಲಿಂದ ಕೆಳಗೆ ಬಿದ್ದು ಒಡೆದು ಹಾಳಾಗೋಗ್ಬಿಟ್ಟಿತ್ತು. ಅದನ್ನೆಲ್ಲ ರಿಪೇರಿ ಮಾಡಿಸ್ಕೊಂಡು ಅಮ್ಮ ಮನೆಗೆಲ್ಲ ಸ್ವಲ್ಪ ರೇಷನ್ ತೊಗೊಂಡ್ರು. ನೆಕ್ಸ್ಟ್ ಅದಾದಮೇಲೆ ಮಸಾಲೆ ಪುರಿ ತಿಂದ್ವಿ. ಮಸಾಲೆ ಪುರಿ ಎಲ್ಲ ತಿಂದ್ಕೊಂಡು ಮನೆಗೆ ಹೊರಟಿದ್ದು. ತಿರ್ಗಾ ದಿನ ಬೆಳಗ್ಗೆ ಬೇಗನೆ ಎದ್ದು ತಿಂಡಿಗೆಲ್ಲ ಪ್ರಿಪೇರ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಇವತ್ತಿನ ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ವಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಶೇಂಗಾ ಬೀಜ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿ ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಕ್ಯಾರೆಟ್ ತುರ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ಟೊಮೆಟೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ದಾದಮೇಲೆ ಉಪ್ಪು, ಅರಿಶಿನ ಪುಡಿ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಅದನ್ನು ಕುದಿಯೋಕೆ ಇಡ್ತಾಯಿದ್ದೀವಿ. ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ರವೆನ ಫ್ರೈ ಮಾಡಿಕೊಂಡು ರೆಡಿ ಇಟ್ಕೋಬೇಕು. ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ನೆಕ್ಸ್ಟು ರವೆನೆಲ್ಲ ಹಾಕ್ಕೊಂಡು ನಿಧಾನ ಉರಿಲಿ ಅದನ್ನು ಚೆಂದ ಫ್ರೈ ಮಾಡ್ಕೋಬೇಕು.
ನೀರು ಕೂಡ ಕುದಿಯೋಕ್ಕೆ ಶುರು ಆಗಿದೆ. ಇವಾಗ ರವೆನೆಲ್ಲ ಹಾಕ್ಕೊಂಡು ನೀಟಾಗಿ ಸೌಟಿಂದ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ತಿರುಗಿಸ್ತಾ ತಿರುಗಿಸ್ತಾ ಸ್ವಲ್ಪ ಹೊತ್ತಾದಮೇಲೆ ಸ್ಟವ್ ಆಫ್ ಮಾಡಿದ್ರೆ ಮುಗೀತು, ಉಪ್ಪಿಟ್ಟು ರೆಡಿ. ತಿಂಡಿ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆದ್ವಿ. ನಾವಿವತ್ತು ನಮ್ಮ ಮನೆ ದೇವರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವರಹಳ್ಳಿ ಅಂತ ಹೇಳ್ಬಿಟ್ಟು ಊರು, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ತುಂಬಾ ದಿನಗಳಾದಮೇಲೆ ನಾನು ಆ ದೇವಸ್ಥಾನಕ್ಕೆ ಹೋಗಿದ್ದು. ನಾನು ಮೊದಲು ಹೋಗಿದ್ದಕ್ಕೂ ಈಗ ಹೋಗಿ ನೋಡಿದ್ದಕ್ಕೂ ತುಂಬಾ ವ್ಯತ್ಯಾಸ ಇತ್ತು. ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಡಿಸೈನ್ಸು, ಕಲರು, ಪೇಂಟಿಂಗ್ ಎಲ್ಲನೂ ಚೇಂಜ್ ಆಗಿತ್ತು. ತುಂಬ ಖುಷಿ ಆಯಿತು ನೋಡಿ. ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲಿ ಒಣ ಕೊಬ್ಬರಿನ ತೊಗೊಂಡು ಬಂದು ಸುಟ್ಟು ಹಣೆಗೆ ಹಚ್ಕೋತಾರೆ, ಮನೆಗೂ ಕೂಡ ತೊಗೊಂಡೋಗ್ತಾರೆ. ಹಾಗೆ ಇಲ್ಲಿ ಬಿಲ್ವಪತ್ರೆ ಮರ ಇತ್ತು, ಕಾಯೆಲ್ಲ ಬಿಟ್ಟಿತ್ತು. ನೋಡಿ ತುಂಬಾ ಖುಷಿ ಆಯಿತು. ಏನೋ ಬೇರೆ ಜಾಗಕ್ಕೆ ಬಂದಿದ್ದೀನೇನೋ ಅಂತ ಅನ್ನಿಸ್ತಾಯಿತ್ತು, ಅಷ್ಟೊಂದು ಚೇಂಜ್ ಆಗಿತ್ತು. ಸೊ ಅಲ್ಲಿಂದ ಕೆಳಗಡೆ ಬಂದ್ವಿ. ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಇನ್ನು ಕೆಳಗೆ ಹೋಗ್ತಾ ಹೋಗ್ತಾ ಒಂದೊಂದೇ ಒಂದೊಂದೇ ದೇವಸ್ಥಾನಗಳಿದೆ. ಎಲ್ಲ ದೇವಸ್ಥಾನಕ್ಕೂ ಪೂಜೆ ಮಾಡ್ಕೊಂಡು ಬಂದ್ವಿ.
ಪೂಜೆ ಮಾಡಿ.
ಕೆಳಗಿಂದ ಮೇಲಿನವರೆಗೂ ಸ್ವಲ್ಪ ಮೆಟ್ಲು ಹತ್ಕೊಂಡು ದೇವಸ್ಥಾನಕ್ಕೆ ಬರಬೇಕು. ಮೊದಲೆಲ್ಲ ಈ ಥರ ಶೀಟೆಲ್ಲ ಇರಲಿಲ್ಲ. ಸೊ ನಾನು ಇವಾಗ ಬಂದಮೇಲೆ ಕೆಳಗಿಂದ ಮೇಲ್ಗಡೆ ದೇವಸ್ಥಾನದ ಬಾಗಿಲುವರೆಗೂ ಸಹ ಶೀಟ್ ಹಾಕ್ಸಿದ್ರು. ಏನೋ ಒಂಥರ ಖುಷಿ ಆಗ್ತಾಯಿತ್ತು ನೋಡೋಕ್ಕೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟೊಂದು ಡೆವಲಪ್ ಆಗಿದೆ ಅಲ್ಲ ಈ ಒಂದು ಎರಡು ಮೂರು ವರ್ಷದಲ್ಲಿ ಅಂತ ಅನ್ನಿಸ್ತಾ ಇತ್ತು. ತುಂಬಾ ಖುಷಿ ಆಯಿತು ಹೋಗಿದ್ದು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆ ಕಡೆ ಹೊರಟ್ವಿ.
ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಂತರ ನಾವು ಮನೆಗೆ ಹೊರಟಿದ್ದು.
ಹೆಂಗೆ ಟೈಮ್ ಕಳೀತು ಅಂತಲೇ
ಗೊತ್ತಾಗಲಿಲ್ಲ. ಕೊನೆಗೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದ್ವಿ.
ಏನ್ಮಾ?
ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.